ಜೈ ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್. ಹೇಳಮ್ಮ, ಯಾರು ಮಾತಾಡುದು?
ಜೈ ಶ್ರೀರಾಮ್. ಅಣ್ಣ, ನಾನು ರಜನಿ ಅಂದ್ಬಿಟ್ಟು ಬೆಂಗಳೂರಿಂದ ಮಾತಾಡ್ತಾ ಇರೋದು.
ರಜನಿ ಅಂತ ಬೆಂಗಳೂರಿಂದ.
ಹಾ ಅಣ್ಣ, ಹೌದಣ್ಣ.
ಹೇಳಮ್ಮ ತಾಯಿ.
ಅಣ್ಣ, ನನಗೆ ಒಂದು ಅನುಗ್ರಹ ಆಗಿದೆ ರಾಯರ ಕಡೆಯಿಂದ ಅಣ್ಣ. ಅದು ತುಂಬಾ.
ಓಹೋ, ಪವಾಡ ಆಯ್ತಾ?
ಹ್ಞೂ ಅಣ್ಣ, ಹೌದು.
ಅಂದ್ರೆ ನಿಮ್ಗೆ ಒಂಬತ್ತು ವಾರದ ವ್ರತವನ್ನು ಹೇಳ್ಕೊಟ್ಟಿದ್ದೀನಿ.
ಹೌದಣ್ಣ, ಹೌದಣ್ಣ.
ಅಯ್ಯೋ, ನಿನ್ ವ್ರತ ನಿನ್ ವ್ರತ ಏನ್ ನಿಮ್ಗೆ ಅನುಗ್ರಹ ಆಗಿದೆ ಅಂತ ಅದನ್ನ ಕೇಳಕ್ ನನಗೆ ಬಹಳ ಆನಂದ ತಾಯಿ.
ವ್ರತ ಹೇಳ್ಕೊಟ್ರಿ.
ಏನ್ ಅನುಗ್ರಹ ಐತಿ ಹೇಳಮ್ಮ.
ಹ್ಞೂ ಅಣ್ಣ, ಈಗ ನಾನು ಒಂಬತ್ತು ವಾರ ವ್ರತ ಮಾಡ್ತಿದ್ದೆ.
ಹ್ಮ್.
ಆ ಹಿಂಗೆ ನಮ್ಮ ನನ್ ಮಗ ಯಾವ್ದೋ ಒಂದು ಇದ್ರಲ್ಲಿ ಸ್ಟೇಷನ್ ಒಂದು ಜಗಳದಲ್ಲಿ ಆ, ಸಿಕ್ಕಾಕೊಂಡಿದ್ದ.
ಹ್ಮ್.
ಅವ್ರು ಹೋಗ್ಬಿಟ್ಟು ಸಣ್ಣ ವಿಷಯಕ್ಕೆ ಹೋಗಿ ಆ, ಇದು ಕಂಪ್ಲೇಂಟ್ ಕೊಟ್ಟಿದ್ರು.
ಹ್ಮ್ ಹ್ಮ್.
ನಾವ್ ಹೋಗಿ ಅವ್ರ ಹತ್ರ ಮಾತಾಡಿದ್ರು ಅವ್ರ ಕಾಂಪ್ರ ಆಗಕ್ಕೆ ರೆಡಿನೇ ಇರ್ಲಿಲ್ಲ ಅಣ್ಣ.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಸರಿ ಅನ್ಬಿಟ್ಟು ಅವರು ಮಾತಾಡ್ತೀವಿ ಆಯ್ತು ಅಂದ್ಬಿಟ್ಟು ಹೋಗಿ ಅಂತ ಕಳ್ಸಿದ್ರು.
ಹ್ಮ್.
ಮತ್ತೆ ಒಂದ್ ಸ್ವಲ್ಪ ದಿನ ಆದ್ಮೇಲೆ ಮತ್ತೆ ಕಾಲ್ ಬಂತು, ಈ ತರ ನಿಮ್ ಮಗುನ ಅರೆಸ್ಟ್ ಮಾಡ್ಬೇಕು, ಲಾಕಪ್ ಹಾಕ್ತೀವಿ ಅಂತ ಹೇಳ್ಬಿಟ್ಟು.
ಹ್ಮ್. ಹ್ಮ್.
ಆಮೇಲೆ ನನ್ ಮಗ ಅಲ್ಲಿ ಹೋಗಿದ್ದಕ್ಕೆ ಅರೆಸ್ಟ್ ಮಾಡ್ತೀವಿ ಹಂಗೆ ಹಿಂಗೆ ಅಂತ ಹೇಳಿದ್ರು ಅಣ್ಣ.
ಹ್ಮ್. ಹ್ಮ್.
ಆಮೇಲೆ ಸರಿ ಅಂತ ಅನ್ಬಿಟ್ಟು ನಾನು ರಾಯರ ಮುಂದೆ ಕುತ್ಕೊಂಡು ಹತ್ಕೊಂಡಿದ್ದೆ ಅಣ್ಣ.
ಹ್ಮ್.
ಏನಪ್ಪಾ ಈ ತರ ಆಯ್ತು ಅಂತ ಅಂದಿದ್ದಕ್ಕೆ ಮತ್ತೆ ಅಲ್ಲಿ ರಾಯರ ಹತ್ರ ಕುತ್ಕೊಂಡ್ ಬೇಡ್ಕೊಂತ ಇದ್ದೀನಿ ಅಣ್ಣ.
ಹ್ಮ್.
ನನ್ ಮಗ ಫೋನ್ ಮಾಡ್ದ ಅಣ್ಣ.
ಹ್ಮ್. ಹ್ಮ್.
ಆ ಮಮ್ಮಿ ಏನಿಲ್ಲ, ಸುಮ್ನೆ ಪ್ರೊಸೀಜರ್ ಅಂತೆ, ಆ, ಕಳಿಸ್ತೀನಿ ಮನೆಗೆ ಅಂತ ಹೇಳಿದ್ರು ಅಣ್ಣ.
ಹ್ಮ್. ಹೋ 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 ಹೋ.
ಆ ಹಂಗಂದಿದ್ ಒಂದೇ ಒಂದ್ ಸೆಕೆಂಡ್ಗೆ ರಾಯರ ಹತ್ರ ಕುತ್ಕೊಂಡ್ ಬೇಡ್ಕೊಂತ ಇದ್ದೀನಿ, ಕಣ್ಣ ನೀರ್ ಹಾಕೊಂಡು ಆ ಬೇಡ್ಕೊಂತ ಇದ್ದಂಗೆ ನನ್ ಮಗ ಫೋನ್ ಮಾಡ್ದ ಅಣ್ಣ.
ಹ್ಮ್. ಓಹೋ, ಅಂದ್ರೆ ಸ್ಟೇಷನ್ಗೆ ಹೋಗಿದ್ರು ನಿಮ್ ಮಗ?
ಹ್ಮ್, ಹೌದಣ್ಣ.
ಅಂದ್ರೆ ಅವ್ರು ಒಳಗಡೆ ಲಾಕಪ್ ಒಳಗಡೆ ಹಾಕ್ತಿವಿ, ಅರೆಸ್ಟ್ ಮಾಡ್ತೀವಿ ಅಂತ ನಿಮ್ ಮಗನಿಗೆ ಹೇಳಿದ್ರು.
ಹಂಗೆ. ಹಾ. ಹ್ಮ್ ಹ್ಮ್ ಹೌದಣ್ಣ.
ನೀವು ರಾಯರಲ್ಲಿ ಕುತ್ಕೊಂಡು ಕೇಳ್ಕೊಂಡಂತ ಸಂದರ್ಭದಲ್ಲಿ ಆ ಮತ್ತೆ ರಿಟರ್ನ್ ನಿಮ್ಮ ಮಗ ಫೋನ್ ಮಾಡಿ, ಅಮ್ಮ ಅದ್ ಯಾವ್ದು ಇಲ್ಲ ಅಂತ ಹಂಗೆ ಎಂಕ್ವೈರಿ ಮಾಡಕ್ ಮಾತ್ರ ಕರೆದಿದಾರ ಅಂತ ಹೇಳಿ ಬಿಟ್ ಕಳ್ಸಿದ್ರಾ?
ಹೌದು ಹೌದಣ್ಣ, ಹೌದು.
ಓಹೋ ಹೋ.
ಆ, ಅಂತ ಬೇಡ್ಕೊಂತ ಇದ್ ಒಂದು ಸೆಕೆಂಡ್ ಕೂಡ ಆಗಿಲ್ಲ ಅಣ್ಣ, ಅಷ್ಟು ಬೇಗ ಫೋನ್ ಬಂತು ನನ್ಗೆ. ರಾಯರಿಗೆ ನಾನು ನಾನ್ ಬೇಡ್ಕೊಂತ ಇದ್ದ ಅಷ್ಟು ಬೇಗ ಅವ್ರಿಗೆ ಆ, ಗೊತ್ತಾಗಿದೆ ಅಣ್ಣ. ನಿಜವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ರಾಯರ್ ಇದಾರೆ ಅಣ್ಣ, ರಾಯರಿದ್ದಾರೆ, ರಾಯರಿದ್ದಾರೆ, ಎಲ್ಲ ರಾಯರಿದ್ದಾರೆ.
ಓಕೆ ಅಮ್ಮ. ಹೌದಮ್ಮ.
ಮತ್ತೆ ನೀವ್ ಹೇಳ್ಕೊಟ್ಟಿದ್ದಿದ್ ವ್ರತ ಅದೆಲ್ಲ ನನ್ಗೆ ಇವತ್ತು ನನ್ ಕಾಪಾಡ್ತು ಅಣ್ಣ.
ಹ್ಮ್. ಓಹೋ, ಅಂದ್ರೆ ಹ್ಮ್.
ಎಲ್ಲ ನಿಮ್ ರಾಯರ ದಯೆ ಮತ್ತೆ ನಿಮ್ ದಯೆ ಅಣ್ಣ. ಎಲ್ಲಾರ್ಗು ನೀವು ದಾರಿ ದೀಪವಾಗಿದ್ದೀರಾ, ಎಲ್ಲಾರ್ಗು ಒಳ್ಳೇದ್ ಮಾಡ್ತಾ ಇದ್ದೀರಾ.
ಓಕೆ ಅಮ್ಮ. ಹ್ಮ್ ಹ್ಮ್.
ಹೌದಾ?
ಅಂದ್ರೆ ಇದು ಒಂದೇನ ಇದೊಂದೇನ ಲೈಫ್ ಅಲ್ಲಿ ನಿಮ್ ಪವಾಡ ಆಗಿರೋದು, ಮತ್ತೆ ಏನಾದ್ರು ಆಗಿದೇನಾ?
ಓ, ತುಂಬಾ ಆಗಿದೆ ಅಣ್ಣ, ತುಂಬಾ. ನಾವು ಮನೆ ಕಟ್ಟೋದ್ರಿಂದ ಎಲ್ಲ ನಾನು ಅನ್ಕೊ ಬಾಡಿಗೆ ಮನೇಲಿ ಇರುವಾಗ ಅನ್ಕೊಂಡೆ ಅಣ್ಣ, ಹ್ಮ್ ರಾಯರೇ ನನ್ ನನ್ಗೆ ಅಂತ ಒಂದ್ ಸ್ವಂತ ಮನೆ ಆಗ್ಲಿ, ನಿಮ್ಮನ್ನ ಅಲ್ಲಿಟ್ಟು ಪೂಜೆ ಮಾಡ್ತೀನಿ ಅಂತ ಅನ್ಕೊಂಡೆ ಅಣ್ಣ.
ಹ್ಮ್. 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 ಹ್ಮ್.
ಅವ್ರು ಇಮಿಡಿಯೇಟ್ ಮಾಡ್ಕೊಟ್ರು.
ಹ್ಮ್.
ಮತ್ತೆ ಅದು ಇಪ್ಪತ್ತು ಇಪ್ಪತ್ತೆರಡು ಲಕ್ಷ ನಮ್ಗೆ ಸೈಟು ಆಗ್ಬೇಕಾಗಿತ್ತು ಆಫ್ ಸೈಟ್ಗೆ.
ಹ್ಮ್.
ನನ್ಗೆ ಹನ್ನೊಂದ್ ಲಕ್ಷದ ಎಂಬತ್ ಸಾವಿರಕ್ ಮಾಡ್ಕೊಟ್ರು ರಾಯರು.
ಹ್ಮ್.
ಮತ್ತೆ
ಅಬ್ಬಬ್ಬಬ್ಬಬ್ಬ.
ಹ್ಮ್
ಆ, ಮತ್ತೆ ಇನ್ನೊಂದು ಅಂದ್ರೆ ಅಣ್ಣ, ಅದು ನಾವು ಊಟಕ್ಕೆ ಅಂತ ಕ್ಯಾಟ್ರಿಂಗ್ ಒಪ್ಸಿ ಒಪ್ಸಿದ್ವಿ ಅಣ್ಣ.
ಹ್ಮ್ ಹ್ಮ್
ಅವರು ಅಲ್ಲಿ ಅವ್ರು ಕೊಡೋ ಊಟ ಅಣ್ಣ ಒಂದು ಒಂದೂವರೆ ಲಕ್ಷ ಆಗ್ಬೇಕಾಗಿತ್ತು.
ಹ್ಮ್ ಹ್ಮ್
ನನ್ಗಾಗಿರೋದೆಷ್ಟು? ಇಪ್ಪತ್ತೇಳ್ ಸಾವಿರ, ಇಪ್ಪತ್ತೇಳ್ ಸಾವಿರಕ್ಕೆ.
ಹ್ಮ್ ಹ್ಮ್ ನೋಡಮ್ಮ, ಎಷ್ಟು ಅದ್ಭುತ.
ಹ್ಞೂ ಅಣ್ಣ. ಆಮೇಲೆ ಇನ್ನೊಂದು ಇನ್ನೊಂದು ಅಣ್ಣ, ಬೋರ್ ಹಾಕ್ಸೋ ಟೈಮಲ್ಲಿ ಅಣ್ಣ, ಬೋರ್ ಕೊರಿತಾನೆ ಇದ್ರು, ನೀರ್ ಇನ್ನ ಸಿಕ್ಕಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ನಾನ್ ಆಮೇಲೆ ಐದು ಸಲ ಹೇಳ್ದೆ ಅಣ್ಣ, ಓಂ ವೆಂಕಟನಾಥಾಯ ವಿದ್ಮಹೆ ಸಚ್ಚಿದಾನಂದಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್.
ಹ್ಮ್ ಹ್ಮ್
ಇದನ್ನ ಐದ್ ಸಲ ಹೇಳಿ ಐದ್ ಐದ್ ಸಲ ಹೇಳ್ಬಿಟ್ಟು ಅಣ್ಣ ಈ ಮಂತ್ರನ ಕಣ್ಬಿಟ್ಟೆ.
ಹ್ಮ್ ಹ್ಮ್
ಆಮೇಲೆ ಅಯ್ಯಪ್ಪ ಬಂದ್ಬಿಟ್ಟು ಮೇಡಮ್ ನಿಮ್ಗೆ ಐದ್ ಇಂಚ್ ನೀರ್ ಸಿಕ್ಕಿದೆ ಅಂತ ಹೇಳಿದ್ರು ಅಣ್ಣ. ಐದ್ ಸಲ ಹೇಳಿದಕ್ಕೆ ಐದ್ ಇಂಚ್ ನೀರ್ ಸಿಕ್ಕಿದೆ ಅಣ್ಣ ನಮ್ಗೆ.
ಆ, ನೋಡಮ್ಮ, ಐದು ಸತ ಹೇಳಿದ್ದಕ್ಕೆ ಐದ್ ಇಂಚ್ ಕೊಟ್ಟಿದ್ದಾರಂದ್ರೆ ಎಂತ ಅದ್ಭುತ ತಾಯಿ ಇದು.
ಹಾ, ಯಾರ್ ಯಾರಿಗೂ ಆತರ ನೀರ್ ಸಿಗಲ್ವಂತಣ್ಣ, ಹತ್ತು ಎಕರೆಗೆ ಆಗೋ ತರ ನೀರು ಅಣ್ಣ ಅದು. ನಿಮ್ ಅದೃಷ್ಟ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಯಾರ್ ಪೂಜೆ ಮಾಡಿದ್ದು ಅಂತ ಅಂದ್ರೆ ನಾವು ರಾಯರದು ಮಂತ್ರಾಕ್ಷತೆ ಹಾಕಿದ್ವಿ ಅಣ್ಣ ಅಲ್ಲಿ ನಾವು.
ಆಹಾ, ಅಲ್ಲೇ ಇದಪ್ಪ ಪವಾಡ.
ಹಾ ಹ್ಮ್ ಹ್ಮ್, ಹೌದು. ಆ- ಆಮೇಲೆ ಅವ್ರು ಕೇಳಿದ್ರು ಯಾರ್ ಪೂಜೆ ಮಾಡಿದ್ದು ಅಂತ.
ಹ್ಮ್ ಹ್ಮ್
ನಾನು ಅಂತ ಹೇಳಿಕೆ, ಇಲ್ಲ ಅಮ್ಮ ಅದು ಒಳ್ಳೇದು ನೋಡಿ, ಐದ್ ಇಂಚ್ ನೀರ್ ಸಿಕ್ಕಿದೆ, ಈ ಲೇಔಟ್ ಅಲ್ಲಿ ಯಾರಿಗೂ ಸಿಕ್ಕಿಲ್ಲ ಅಷ್ಟು ನೀರು
ಹ್ಮ್ ಹ್ಮ್ ಹ್ಮ್
ಅಂತ ಹೇಳಿದ್ರು ಅಣ್ಣ.
ಹ್ಮ್
ನೋಡಿ ಅಣ್ಣ, ಒಂದು ಲಕ್ಷ ಆಗ್ಬೇಕಾಗಿತ್ತು ಊಟಕ್ಕೆ, ನನ್ಗೆ ಇಪ್ಪತ್ತೇಳು ಸಾವಿರಕ್ಕೆ ಆಯ್ತು.
ಹ್ಮ್ ಎಷ್ಟಕ್ಕಾಯ್ತು?
ಇಪ್ಪತ್ತೇಳು ಸಾವಿರಕ್ಕೆ ಊಟ, ಒಂದೂವರೆ ಲಕ್ಷ, ಒಂದೂವರೆ ಲಕ್ಷದ್ದು ಅಣ್ಣ ಊಟ.
ಒಂದು ಲಕ್ಷಕ್ಕೆ ಊಟಕ್ಕಾಗ್ಬೇಕಾಗಿರೋದು ಬರೀ ಇಪ್ಪತ್ತೇಳು. ಹಾ ಹಾ.
ಅಂದ್ರೆ ವೆರೈಟಿ ವೆರೈಟಿ ಸ್ವೀಟ್ಗಳು ಅಣ್ಣ ಅಣ್ಣ
ಯಾ- ಯಾವ್ದ್ರದ್ದು ಇದು ಊಟ?
ನಮ್ಮನೆ ಗೃಹ ಪ್ರವೇಶದ್ದು.
ಓಹೋ, ಗೃಹ ಪ್ರವೇಶಕ್ಕೆ ಒಂದೂವರೆ ಲಕ್ಷ.
ರಾಯರು ಕೊಟ್ಟಿರೋ ಮನೆ, ರಾ ಹ್ಮ್, ರಾಯರು ಕೊಟ್ಟಿರೋ ಮನೆಗೆ ಅಣ್ಣ ಅಷ್ಟು ನನ್ಗೆ ಒಂದು ಲಕ್ಷ ಆಗೋ ಇದಕ್ಕೆ ಊಟಕ್ಕೆ ನನ್ಗೆ ಇಪ್ಪತ್ತೇಳು ಸಾವಿರಕ್ಕೆ ಆಯ್ತು.
ಹ್ಮ್ ಹ್ಮ್
ಆದ್ರೆ ಎಲ್ಲಾರು ಊಟ ಚೆನ್ನಾಗಿದೆ, ಊಟ ಚೆನ್ನಾಗಿದೆ, ಯಾರು ಚೆನ್ನಾಗಿಲ್ಲ ಅಂತ ಹೇಳಿಲ್ಲ, ಎಲ್ಲರೂ ಚೆನ್ನಾಗಿದೆ ಅಂತ ಹೇಳಿದ್ರು.
ಮತ್ ನಮ್ನ ಕರ್ದಿಲ್ಲಲ್ಲಮ್ಮ ನೀವು ಊಟಕ್ಕೆ.
<laughs> ಬನ್ನಿ ಅಣ್ಣ, ನಿಮ್ಗಿಲ್ಲ ಅಂತೀವ ಅಣ್ಣ, ಬನ್ನಿ ಅಣ್ಣ, ಯಾವಾಗ ಬೇಕಾದ್ರೂ ಬನ್ನಿ ಅಣ್ಣ ನೀವು.
ಆ ಈಗ ನೋಡಮ್ಮ ನೋಡಮ್ಮ ಈಗ ಎಷ್ಟು ಅದ್ಭುತ ರಾಯರ್ನ ನಂಬಿ ಪೂಜೆ ಮಾಡ್ತಾ ಇದ್ದೀರಾ.
ಹಾ,
ಮಾಡ್ದ ಸುಟ್ಟು ಇಷ್ಟೆಲ್ಲ ಅನುಗ್ರಹ ಆಗಿದೆ. ನಮಗೂ ಅಲ್ಪ ಸ್ವಲ್ಪ ಏನಾದ್ರು ಒಂದ್ ಸ್ವಲ್ಪ ಕೊಡಮ್ಮ, ಒಂದೊಳಗಿನೋ ಎರಡೊಳಗಿನೋ.
ಹೌದು, ಬನ್ನಿ ಅಣ್ಣ, ಖಂಡಿತ ನೀವ್ ಏನ್ ಕೇಳಿದ್ರು ನಾವಿಲ್ಲ ಅನ್ನಲ್ಲ, ಬನ್ನಿ ಅಣ್ಣ.
ಎರಡು ಬೇಡ, ಒಂದ್ ಬೇಡ, ಎರಡು ಹೋಳಿಗೆ ಕೊಟ್ಬಿಡು ಸಾಕು, ಅದ್ರ ಜೊತೆ ತುಪ್ಪ.
ಹ್ಞೂ, ಎರಡಲ್ಲ ಅಣ್ಣ, ನೀವ್ ಎಷ್ಟ್ ಕೇಳ್ತೀರೋ ಅಷ್ಟು, ಇನ್ನೂರು ನೂರ್ ಎಷ್ಟು ಬೇಕಾದ್ರೂ ತಿನ್ನಿ ಅಣ್ಣ.
ಅಯ್ಯೋ ನನ್ ತಾಯಿ, ಏನ್ ಇವ್ರು ಎಲ್ಲರ ಹತ್ರ ಬರೀ ಹೋಳಿಗೆನೆ ಕೇಳ್ತಾರಂತೀರೇನು?
ಇಲ್ಲ ಅಣ್ಣ, ಹಂಗೇನಿಲ್ಲ ಅಣ್ಣ, ಬನ್ನಿ ಅಣ್ಣ, ನಮ್ ಖುಷಿ ಅಣ್ಣ. ನೀವ್ ಬಂದು ನಮ್ ಮನೇಲಿ ಬಂದು ನೀವ್ ಬಂದ್ ತಿಂದ್ರೆ ರಾಯರೇ ಬಂದು ತಿಂದಷ್ಟು ನಮಗ್ ಖುಷಿ ಆಗುತ್ತೆ ಅಣ್ಣ.
ಹ್ಮ್ ಓಕೆ ಅಮ್ಮ.
ಹ್ಞೂ ಅಣ್ಣ, ಇಲ್ಲ ಅಣ್ಣ, ರಾಯರ್ ಇದಾರೆ, ರಾಯರ್ ಇದಾರೆ ಅಣ್ಣ ನಿಜವಾಗ್ಲೂನು.
ಏನಮ್ಮ? ಹ್ಮ್ ಹ್ಮ್ ಹ್ಮ್
ರಾಯರ್ನ ನಂಬಿ ಪೂಜೆ ಮಾಡಿ ವ್ರತ ಮಾಡೋರ್ಗೆ ಹಂಡ್ರೆಡ್ ಪರ್ಸೆಂಟ್ ರಾಯರು ಒಲ್ದೇ ಒಲಿತಾರಣ್ಣ.
ಓಹೋ ಹೋ, ಎಕ್ಸಾಂಪಲ್ ಉದಾಹರಣೆ ನೀವೇ ಅಂತೀರಾ?
ಅಣ್ಣ
ನೀವೇ ಅಂತೀರಾ ಅದಕ್ಕೆ ದಾರಿ ದೀಪ ಎಕ್ಸಾಂಪಲ್?
<laughs> ದಾರಿ ದೀಪ.
ಉದಾಹರಣೆ ನೀ- ಅಲ್ಲಮ್ಮ, ಉದಾಹರಣೆ ನೀವೇ ಅಲ್ವಮ್ಮ, ಈಗ ನಿಮ್ಗೆ ಆಗಿದೆ ಅಲ್ವಾ?
ಹ್ಞೂ ಅಣ್ಣ, ತುಂಬಾ ನಮ್ಗ್ ಚೆನ್ನಾಗಿ ಅನು ಎಲ್ಲಾರ್ಗು ಒಂದು ಎರಡು ಅನುಗ್ರಹ ಮಾಡಿರ್ಬೋದು ಅಣ್ಣ.
ಹ್ಮ್.
ನನ್ಗೆ ನಾನ್ ಏನೇನ್ ಅನ್ಕೊಂಡಿದೀನೋ ಅದೆಲ್ಲದಕ್ಕೂ ಅನುಗ್ರಹ ಮಾಡಿದಾರಣ್ಣ ರಾಯರು.
ನೋಡಮ್ಮ ತಾಯಿ,
ನಾನು ರಾಯರು ಮಗಳಣ್ಣ.
ಒಳ್ಳೇದಮ್ಮ ತಾಯಿ. ರಾಯರ್ಗೇನಮ್ಮ, ನೀವೆಲ್ಲರೂ ನನ್ನ ಮಕ್ಕಳು ಕಂದ, ನೀವು ಚಿಂತಿಸಬೇಡಿ, ಭಕ್ತಿಯಿಂದ ನನ್ನನ್ನು ಪೂಜೆ ಮಾಡಿ, ನೀವ್ ಕೇಳಿದ್ದೆಲ್ಲ ನಾನು ಕೊಡ್ತೀನಿ ಅಂತ ಹೇಳಿದ್ದಾರೆ ಗುರು ರಾಘವೇಂದ್ರ ಸ್ವಾಮಿ ಅವರು.
ಹೌದಣ್ಣ.
ಇವತ್ತಿಗೂ ಬೃಂದಾವನದಲ್ಲಿ ಜೀವಂತವಾಗಿ ಕುಳಿತಿದ್ದಾರೆ.
ಆಮೇಲೆ ಇನ್ನೂ ಒಂದಣ್ಣ. ಹಾ.
ಹ್ಮ್, ಹೇಳಮ್ಮ.
ಆಮೇಲೆ ನೀವು ಇನ್ನೊಂದು ಹೇಳ್ಕೊಟ್ರಿ, ಒಂದು ನಮ್ಗೊಂದ್ ಲೆಟರ್ ಸಿಗ್ಬೇಕಾಗಿತ್ತು, ಅದು ಸಿಗ್ತಾ ಇರ್ಲಿಲ್ಲ ನಮ್ಗೆ.
ಹ್ಮ್.
ಆಮೇಲೆ ನೀವ್ ಹೇಳಿದ್ರಿ ಅಲ್ಲೊಂದ್ ಇರೋರ್ಗೆ ಒಂದ್ ನಾಲ್ಕ್ ಜನ ಊಟ ಕೊಡಮ್ಮ, ರಾಯರಿಗೆ ಒಂದ್ ಐದ್ ವಾರ ತುಪ್ಪ ದೀಪ ಅಣ್ಸಿ ಅಂತ ಹೇಳಿದ್ರಿ. ಆ ಕೆಲ್ಸನೂ ಆಯ್ತು ಅಣ್ಣ.
ಹ್ಮ್. ಓಹೋ,
ಎಲ್ಲಾ ನೀ ನಿಮ್ಮಿಂದ ರಾಯರಿಂದ ಅಣ್ಣ. ನಾವ್ ನಮ್ದು ಕೊನೆ ಉಸಿರಿರೋವರ್ಗುನು ನಿಮ್ಮಿಬ್ರನ್ನ ನಾವ್ ಬಿಡಲ್ಲ ಅಣ್ಣ.
ನನ್ನಿಂದ ಅಂತ ಮಾತ್ರ ಹೇಳ್ಬೇಡ ನೀನು, ನನ್ನಿಂದ ಅಂತ ಮಾತ್ರ ಹೇಳ್ಬೇಡ, ಇದು ರಾಯರಿಂದಾನೇ ಮಾತ್ರ ಆಗುದು.
ಇಲ್ಲ, ರಾಯರಿಂದ.
ಹ್ಮ್.
ಅವ್ರು ಕಣ್ಣಿಗ್ ಕಾಣ್ದೇ ಇರೋ ದೇವ್ರು, ನೀವ್ ಕಣ್ಣಿಗ್ ಕಾಣೋ ದೇವ್ರು ಅಣ್ಣ.
ಅಯ್ಯಯ್ಯೋ ನನ್ ತಾಯಿ, ಎಂತ ಮಾತು ಹೇಳ್ತೀಯಮ್ಮ ನೀನು. ಹಾ, ಎಲ್ಲ ರಾಯರ ಕೃಪೆ.
ಹೌದಣ್ಣ, ಹೌದು.
ಆ ನಿಮ್ ಧ್ವನಿ ಕೇಳಕ್ಕೆ ನೋಡಮ್ಮ ಎಷ್ಟು ಆನಂದ ಆಗುತ್ತೆ, ಎಷ್ಟು ಖುಷಿ. ಈ ನಗು ಮುಖ ಇದೆ ನೋಡಮ್ಮ, ನಿಮ್ಮ ನಗು ಮುಖ ನಾನು ಅದನ್ನೇ ಯಾವಾಗ್ಲೂ ಅದನ್ನೇ ಬಯಸೋದು ನಾನು. ನನ್ನ ತಾಯಿ ಮುಖದಲ್ಲಿ ನಗು ಬರಬೇಕು.
ಎಲ್ಲ ನಿಮ್ ಇವತ್ತಿಂಗ್ ನಗ್ತಾ ಇದೀವಿ ಅನ್ನೋದಕ್ಕೆ ನೀವು ಮತ್ತೆ ರಾಯರು ಇಬ್ರು ಕಾರಣ.
ಒಳ್ಳೇದಾಗ್ಲಿ ತಾಯಿ, ಒಳ್ಳೇದಾಗ್ಲಿ. ಇನ್ನೂ ಹೆಚ್ಚಿನ ರೀತಿಯಾಗಿ ನೀವು ನೋಡಿ, ಒಂದು ವಿಚಾರದಲ್ಲಿ ನೆನಪಿಟ್ಕೊಳ್ಳಿ, ಅನುಗ್ರಹ ಆಯ್ತು ಅಂತಂದು ರಾಯರನ್ನ ಪೂಜೆ ಮಾಡೋದು ನಿಲ್ಲಿಸಬಾರ್ದು.
ಅಯ್ಯೋ ಅಣ್ಣ, ನನ್ ಪ್ರಾಣ ಬಿಡ್ತೀನಿ ಅಣ್ಣ, ರಾಯರು ಪೂಜೆ ಮಾಡೋದ್ ಬಿಡ್ತೀನಿ ಅಣ್ಣ.
ಅಯ್ಯೋ ನನ್ನ ತಾಯಿ, ಅದೇ ರೀತಿಯಾಗಿ ಭಕ್ತಿಯಿಂದ ಪೂಜೆ ಮಾಡಿದ್ರೆ ಬಹಳ ಒಳ್ಳೇದಾಗತ್ತೆ. ಓಕೆನಮ್ಮ, ಇನ್ನು ಹೆಚ್ಚಿನ ರೀತಿಯಾಗಿ ಒಳ್ಳೇದಾಗತ್ತೆ, ಚಿಂತಿಸಬೇಡಿ.
ಹೌದಾ?
ರಾಯರ್ನ ನಂಬಿ ಪೂಜೆ ಮಾಡಿ ನನ್ನ ತಾಯಿ.
ಹಾ ಅಣ್ಣ.
ಓಕೆನಮ್ಮ, ತುಂಬಾ ಖುಷಿ ಆಯ್ತು ನಿಮ್ಮ ಒಟ್ಟಿಗೆ ಮಾತಾಡಿ.
ಹಾ.
ಇದೇ ರೀತಿಯಾಗಿ ನೂರು ವರ್ಷ ಸುಖ ಶಾಂತಿ ನೆಮ್ಮದಿ ಕೊಟ್ಟು ಗುರು ರಾಘವೇಂದ್ರ ಸ್ವಾಮಿಯವರು ಕಾಪಾಡ್ಲಿ ಅಂತ ಹೇಳಿ ಅವರ ಪಾದವನ್ನು ಹಿಡಿದು ನಾನು ಕೇಳ್ತಾ ಇದ್ದೀನಿ ತಾಯಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ ನನ್ನ ತಾಯಿ.
ರಾಯರಿ.
ಜೈ ಜೈ ಶ್ರೀರಾಮ್.
ಜೈ ಶ್ರೀರಾಮ್.